ನಮಸ್ಕಾರ. ನೋಡಿ, ನೀವು ಪ್ರತಿದಿನ ಬಿಸಿನೀರಿಗೆ ಜೇನುತುಪ್ಪ, ನಿಂಬೆ ರಸ ಹಾಕ್ಕೊಂಡು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿತಿದ್ರೆ ಎಚ್ಚರ, ಮಾರಣಾಂತಿಕ ಕಾಯಿಲೆಗಳಿಗೆ ಉಲ್ಬಣ ಆಗುವ ಲಕ್ಷಣಗಳಿರುತ್ತೆ. It's very dangerous, poison ಆಗಿಬಿಡುತ್ತೆ, ಅತ್ಯಂತ ವಿಷಕಾರಿ ಇದು. ಯಾಕೆಂದರೆ ವಾತ, ಪಿತ್ತ, ಕಫ ಬಾಡಿಯಲ್ಲಿರೋನ ಇಂಬ್ಯಾಲೆನ್ಸಿಂಗ್ ಮಾಡುತ್ತೆ. ಎಚ್ಚರ, ಭಯಂಕರ ರೋಗಗಳಿಗೆ ತುತ್ತಾಗುವ ಲಕ್ಷಣಗಳಿರುತ್ತೆ. ಎಚ್ಚರ, ಇದು ಅತ್ಯಂತ ವಿಷಕಾರಿ. ಯಾಕೆಂದರೆ CANCER ಅಂತ ಮಾರಣಾಂತಿಕ ಕಾಯಿಲೆಗಳು ಉಲ್ಬಣ ಆಗುವ ಲಕ್ಷಣಗಳಿರುತ್ತೆ. ಬೇಕಿದ್ದರೆ ನೀವು ಆಯುರ್ವೇದಿಕ್ ಡಾಕ್ಟರ್ಸುಗಳನ್ನ ಕನ್ಸಲ್ಟ್ ಮಾಡಿ ಬೇಕಿದ್ದರೆ. ಯಾಕೆಂದರೆ ಇವೆಲ್ಲ ಆಯುರ್ವೇದಿಕ್ ಶಾಸ್ತ್ರದಲ್ಲಿ ಹೇಳ್ತಾ ಹೋಗ್ತಾರೆ. ನಿಮಗೆ ಡೌಟ್ಸ್ ಇದ್ದರೆ ನಿಮ್ಮ ಊರುಗಳಲ್ಲಿ ಆಯುರ್ವೇದಿಕ್ ಡಾಕ್ಟರ್ಸುಗಳನ್ನ ಕನ್ಸಲ್ಟ್ ಮಾಡಿ. ಜೇನುತುಪ್ಪದ ಜೊತೆ ಈ ಹಸುವಿನ ತುಪ್ಪ ಮಿಕ್ಸ್ ಮಾಡ್ಕೊಂಡು ತಿನ್ನೋದು ಇದೆಲ್ಲ ತುಂಬ ವೆರಿ ಡೇಂಜರಸ್. ಜೇನುತುಪ್ಪನ ಬಿಸಿ ಮಾಡೋಂಗಿಲ್ಲ, ಹಸುವಿನ ತುಪ್ಪನೂ ಬಿಸಿ ಮಾಡಿ ಎರಡು ಮಿಕ್ಸ್ ಮಾಡಿಕೊಂಡು ಸೇವನೆ ಮಾಡ್ತಿರ್ತಾರೆ. ಇದೆಲ್ಲ ಅತ್ಯಂತ ಪಾಯ್ಸನಸ್, ವಿಷಕಾರಿಗಳು, ಮಾರಣಾಂತಿಕ ಕಾಯಿಲೆಗಳಿಗೆ ತುತ್ತಾಗುವ ಲಕ್ಷಣಗಳಿರುತ್ತೆ. ಅರ್ಥ ಆಯ್ತಾ? ನಿಮಗೇನನ್ನ ಇದ್ರ ಬಗ್ಗೆ ಡೌಟ್ಸ್ ಇದ್ದರೆ ನಿಮ್ಮ ಊರುಗಳಲ್ಲಿ ಆಯುರ್ವೇದಿಕ್ ಡಾಕ್ಟರ್ಸ್ನಗಳ ಕನ್ಸಲ್ಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಬಾಡಿಯಲ್ಲಿ ವಾತ, ಪಿತ್ತ, ಕಫ ಇಂಬ್ಯಾಲೆನ್ಸಿಂಗ್ ಆಗುತ್ತೆ. ಎಚ್ಚರ. ಸಾಕಷ್ಟು ಜನ ನೋಡ್ತಾ ಇರ್ತೀನಿ, ಬಿಸಿನೀರಿಗೆ ನಿಂಬೆ ರಸ, ಜೇನುತುಪ್ಪನ ಹಾಕ್ಕೊಂಡು ಕುಡಿಯೋ ಅಭ್ಯಾಸಗಳಿರುತ್ತೆ. ಒಂದು ಬಾರಿ ಆಯುರ್ವೇದಿಕ್ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ಸೇವನೆ ಮಾಡಬೇಕು, ಬಿಡಬೇಕು ಅಂತ ಮುಂದುವರಿರಿ. ಏಕೆಂದರೆ ಮಾರಣಾಂತಿಕ ಕಾಯಿಲೆಗಳಿಗೆ ತುತ್ತಾದರೆ ಕಷ್ಟ. ನಮಸ್ಕಾರ.